ಅರ್ಧ ಆದ ಕೆಲಸವನ್ನು ಅರಸನಿಗೂ ತೋರಿಸಬೇಡ. ಗಾದೆಯ ಅರ್ಥ. ಈ ಗಾದೆ ಹೇಳುವುದು ಒಂದು ಕೆಲಸವನ್ನು ಅರ್ಧಕ್ಕೆ ಬಿಡದೆ ಪೂರ್ತಿ ಮಾಡುವುದು ಎಷ್ಟು ಮುಖ್ಯ ಎಂಬುದನ್ನು. ಒಂದು ಕೆಲಸವನ್ನು ಪ್ರಾರಂಭಿಸಿದ ಮೇಲೆ ಅದನ್ನು ಪೂರ್ಣಗೊಳಿಸುವವರೆಗೂ ಪ್ರಯತ್ನಿಸಬೇಕು ಎಂಬ ಸಂದೇಶವನ್ನು ಇದು ನೀಡುತ್ತದೆ. ಅರಸನಿಗೆ ತೋರಿಸಬೇಡ ಎಂದರೇನು? ಇಲ್ಲಿ ಅರಸನನ್ನು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿಯೋ ಅಥವಾ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿಯೋ ಭಾವಿಸಲಾಗಿದೆ. ಆದ್ದರಿಂದ ಅರಸನಿಗೂ ತೋರಿಸಲು ನಾಚಿಕೆಪಡುವಂತಹ ಅಪೂರ್ಣ ಕೆಲಸವನ್ನು ಮಾಡಬಾರದು ಎಂಬುದು ಈ ಗಾದೆಯ ಉದ್ದೇಶ. ಈ ಗಾದೆಯ ಮುಖ್ಯ ಸಂದೇಶಗಳು. ಪೂರ್ಣತೆ ಮುಖ್ಯ. ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೆ ಅದನ್ನು ಪೂರ್ಣಗೊಳಿಸುವುದು ಬಹಳ ಮುಖ್ಯ. ಅರ್ಧಗತಿಯ ಕೆಲಸಗಳು ಯಾವುದಕ್ಕೂ ಉಪಯೋಗವಿಲ್ಲ. ಅರ್ಧಕ್ಕೆ ನಿಂತ ಕೆಲಸಗಳು ವ್ಯರ್ಥವಾಗುತ್ತವೆ. ಕೆಲಸದ ಬಗ್ಗೆ ಜವಾಬ್ದಾರಿ. ಪ್ರಾರಂಭಿಸಿದ ಕೆಲಸವನ್ನು ಪೂರ್ಣಗೊಳಿಸುವುದು ನಮ್ಮ ಜವಾಬ್ದಾರಿ. ಗುಣಮಟ್ಟದ ಕೆಲಸ. ಕೆಲಸವನ್ನು ಪೂರ್ಣಗೊಳಿಸುವುದರ ಜೊತೆಗೆ ಅದನ್ನು ಗುಣಮಟ್ಟದಿಂದ ಮಾಡುವುದು ಸಹ ಮುಖ್ಯ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಗಾದೆಯನ್ನು ಹೇಗೆ ಅನ್ವಯಿಸಬಹುದು? ಅಧ್ಯಯನ. ಪಾಠವನ್ನು ಪ್ರಾರಂಭಿಸಿದರೆ ಅದನ್ನು ಪೂರ್ತಿ ಮಾಡುವವರೆಗೂ ಅಧ್ಯಯನ ಮಾಡಬೇಕು. ಕೆಲಸ. ಕೆಲಸವನ್ನು ಪ್ರಾರಂಭಿಸಿದರೆ ಅದನ್ನು ಪೂರ್ಣಗೊಳಿಸುವವರೆಗೂ ಕೆಲಸ ಮಾಡಬೇಕು. ಯೋಜನೆಗಳು. ಯಾವುದೇ ಯೋಜನೆಯನ್ನು ಪ್ರಾರಂಭಿಸಿದರೆ ಅದನ್ನು ಪೂರ್ಣಗೊಳಿಸುವವರೆಗೂ ಪ್ರಯತ್ನಿಸಬೇಕು. ಈ ಗಾದೆ ನಮಗೆ ಕಲಿಸುವ ಮುಖ್ಯ ಪಾಠವೆಂದರೆ ಜೀವನದಲ್ಲಿ ಯಾವುದೇ ಕೆಲಸವನ್ನು ಮಾಡುವಾಗ ಅದನ್ನು ಪೂರ್ಣ ಹೃದಯದಿಂದ ಮಾಡಬೇಕು ಮತ್ತು ಅದನ್ನು ಪೂರ್ಣಗೊಳಿಸುವವರೆಗೂ ಪ್ರಯತ್ನಿಸಬೇಕು. ಇನ್ನಷ್ಟು ಮಾಹಿತಿ. ಈ ಗಾದೆ ಕನ್ನಡದ ಜೊತೆಗೆ ಇತರ ಭಾಷೆಗಳಲ್ಲಿಯೂ ಇದೆ. ವಿವಿಧ ಭಾಷೆಗಳಲ್ಲಿ ಈ ಗಾದೆಯ ಅರ್ಥ ಸ್ವಲ್ಪ ವ್ಯತ್ಯಾಸವಾಗಬಹುದು, ಆದರೆ ಮೂಲ ಸಂದೇಶ ಒಂದೇ ಆಗಿರುತ್ತದೆ. ನೀವು.